ಮಾತಾಡ್ಸಿ.
ಹಾ, ಎಲ್ಲಿ ಬರ್ತಾರೆ ಜನ?
ಅದಕ್ಕೆ ಕೇಳ್ತಾ ಇರೋದು, ರೋಡ್ ಬ್ಲಾಕ್ ಆಗಿದೆಯಲ್ಲ.
ಎಲ್ಲ ಮಿನಿ ಮಾರ್ಕೆಟ್ಗಳು ಅಲ್ಲಿ ಇಲ್ಲಿ ಎಲ್ಲ ಜಾಮ್ ಆಗಿ ನಿಂತವೆ. ಎಲ್ಲಿ ಯಾರು ಬರ್ತಾರೆ? ಯಾರು ಬರಲ್ಲ. ನಾವು ಹೋಗೋರೆ ಕಷ್ಟ ಆಗಿದೆ. ಆಚೆ ಕಡೆ ಹೂವ ತುಂಬ್ಕೊಂಡು ಹೊಲಿಗೆ.
ಮತ್ತೆ ಹೆಂಗ್ ಮಾರ್ಕೆಟ್ ಅಲ್ಲಿ ಹೆಂಗ್ ಮಾಡ್ತಾ ಇದೀರಾ?
ಹೆಂಗ್ ಮಾರನಾಗ ಇಕ್ಕಂಗ್ ಕುಂತಿದೀವಲ್ಲ, ಇಕ್ಕಂಗ್ ಕುಂತಿದೀವಿ ನೋಡ್ರಿ. ಯಾಕನ ಎಲ್ಲ ಹಂಗೆ ಹಂಗೆ ಬಿದ್ದಿಲ್ವಾ ಇಲ್ಲಿ?
ಮತ್ತೆ ಇವನ್ನೆಲ್ಲ ಮಾರ್ಕೆಟ್ ಅದ ಹೆಂಗೆ?
ಹೆಂಗ್ ಮಾರ್ಕಂತೀವಿ? ಅದೇ ಆರಕ್ ಮೂರು, ಮೂರ್ ಆರ್ ಹಂಗ್ ಮಾರ್ತೀವಿ.
ಎಲೆ ರೇಟ್ ಏನೈತೆ?
ನಾ ಇವಾಗ ನೂರು ರೂಪಾಯಿ ಕಟ್ಟಿ.
ನೂರು ರೂಪಾಯಿ ಕಟ್ಟು. ಎಷ್ಟಿರ್ತವೆ ಒಂದ್ ಕಟ್ಟಲ್ಲಿ?
ನೂರೆಲ್ಲ ಬರುತ್ತೆ.
ನೂರೆಲೆ.
ಜಾಸ್ತಿ ಹಣ ಏನಿಲ್ಲ, ಹಬ್ಬ ಅಂತ ಏನ್ ಡಿಮ್ಯಾಂಡ್ ಇಲ್ಲ, ಜನನೇ ಇಲ್ಲ ಮಾರ್ಕೆಟ್ ಅಲ್ಲಿ. ಮಧ್ಯಾಹ್ನ ಬರ್ತಾರ ನೋಡ್ಬೇಕು. ಹಬ್ಬ ಅಂತ ಒಂದು ಎಂಬತ್ತು ರೂಪಾಯಿ ಇದ್ದೇ ಇರುತ್ತೆ.
ಮಿನಿಮಮ್ ಎಂಬತ್ತು ರೂಪಾಯಿ ಇದ್ದೇ ಇರುತ್ತೆ.
ಇವತ್ತು ನೂರು ರೂಪಾಯಿ ಮಾಡ್ತಾ ಇದ್ದೀವಿ.
ಜನನೇ ಬರ್ತಾ ಇಲ್ಲ,
ಎಲ್ಲ ಎಸ್ ಮಾಲ್ಗೆ ಹೋಗ್ತಾ ಇದ್ರ ತಗೊಳಕ್ಕೆ?
ತಗೊಳ್ತಾ ಇಲ್ಲ. ಅಲ್ಲೂ ರೋಡ್ ಜಾಮ್ ಐತಲ್ಲ, ಬರ್ತಾ ಇಲ್ಲ ಪಬ್ಲಿಕ್.
ಹಾ,
ತೊಂದರೆ ಆಗ್ತೈತೆ,
ಹೌದು,
ಫುಲ್ ತೊಂದ್ರೆ.
ಜನ ಬರ್ತಾ ಇಲ್ಲ,
ಮಾಲ್ಗಳು ಎಲ್ಲ ಪೆಂಡಿಂಗ್ ಐತೆ ಮಂಡಿಯಲ್ಲಿ.
ಜನ ಬರ್ತಾ ಇಲ್ಲ.
ಜನ ಬರ್ತಾ ಇಲ್ಲ. ಎಲ್ಲಿ ಬರ್ತಾರೆ? ದಾರಿನೇ ಇಲ್ಲ ಅಲ್ಲಿ. ಅಲ್ಲಿಂದ ಬರ್ಬೇಕು, ಬರಲ್ಲ. ಅಲ್ಲಲ್ಲೇ ತಾಡ್ಬಿಡ್ತಾರೆ ಎಲ್ಲಾರು.
ಜನ ಬರ್ತಾರೆ, ಅಲ್ಲಿ ರೋಡ್ಗಳೆಲ್ಲ ಕಿತ್ತಾಕ್ಬಿಟ್ಟು ಫುಲ್ ತೊಂದರೆ ಆಗ್ಬಿಟ್ಟೈತೆ.
ಹಾ,
ಅದಕ್ಕೆ ಜನ ಒಳಗಡೆ ಬರ್ತಾ ಇಲ್ಲ, ಮೇನ್ ಗಾಡಿಗಳು ಬರ್ತಾ ಇಲ್ಲ
ಈಗ ಕೆಲಸನೂ ಮಾಡ್ತಾರೆ.
ಜನ ಬಂದ್ರೆ ಈಗ ಎಲ್ಲಷ್ಟು ಬರ್ಬೇಕು ಅಂತ ಇವಾಗ?
ಸರ್. ಇವಾಗ ಜನ ಬಂದ್ರೆ ಇಲ್ಲ ದಿಬ್ಬೂರ್ ರೋಡ್ ಬರಬೇಕು, ಇಲ್ಲ ಹನುಮಂತಪುರ.
ಹನುಮಂತಪುರ.
ಫುಲ್ ತೊಂದರೆ ಆಗ್ಬಿಟ್ಟೈತೆ. ಇಲ್ಲಿಂದ ಬಂದ್ರೆ ಏಳು ಕಿಲೋಮೀಟ್ರ್, ಇಲ್ಲಿಂದ ಬಂದ್ರೆ ಐದು ಕಿಲೋಮೀಟ್ರ್ ಬಸ್ ಸ್ಟ್ಯಾಂಡಿಂದ.
ಒಬ್ಬೊಬ್ಬರಿಗೆ ದಾರಿ ಗೊತ್ತಿಲ್ಲ, ಒಬ್ಬೊಬ್ಬರು ದಾರಿ ಗೊತ್ತಿಲ್ಲ.
ಆ ಥರ ಆಗ್ಬಿಟ್ಟೈತೆ, ಫುಲ್ ತೊಂದರೆ ಆಗ್ಬಿಟ್ಟೈತೆ. ವ್ಯಾಪಾರಗಳು ಸತ್ತೋಗ್ಬಿಟ್ಟವೆ.
ಹಾ,
ಪೈನಾಪಲ್ ಮೂವತ್ತು ರೂಪಾಯಿ ಒಂದು.
ಪೈನಾಪಲ್ ಮೂವತ್ತು ರೂಪಾಯಿ ಒಂದು.
ಹಾಂ, ಒಂದೊಂದು ಕೆ ಜಿ ಬರುತ್ತೆ ಒಂದೊಂದು.
ಎಷ್ಟು ಕೆಜಿ ಬರುತ್ತಂದು?
ಒಂದೊಂದು ಕೆ ಜಿ ಬರುತ್ತೆ. ನೂರು ರೂಪಾಯಿ ಆಗುತ್ತೆ ಅದು. ಮೂವತ್ತು ರೂಪಾಯಿ. ಜನ ಬರ್ತಾ ಇಲ್ಲ.
ಜನ ಬರ್ತಾ ಇಲ್ಲ, ಸೇಲ್ ಆಗ್ಬೇಕು. ಹಾಕೊಂಡಿರೋದು ಸುಮ್ಮನೆ ವೇಸ್ಟ್ ಆಗಿ ಹೋಗುತ್ತೆ.
ಎಲ್ಲ ಬಿಟ್ಟು ಕಿತ್ಬಿಟ್ಟು ಜನನೇ ಬರ್ತಾ ಇಲ್ಲ.
ಹಂಡ್ರೆಡ್ ರುಪೀಸ್. ಹಂಡ್ರೆಡ್ ರುಪೀಸ್ ಅಂದ್ರೆ ನೂರು ರೂಪಾಯಿ. ನೂರು ರೂಪಾಯಿ ಏನಕ್ಕೆ? ಕೆಜಿಗ? ಬಾಳೆಹಣ್ಣು ಒಂದು ಕೆಜಿ ನೂರು ರೂಪಾಯಿ ಆಗುತ್ತೆ. ಕೆಜಿ ನೂರು ರೂಪಾಯಿ. ನೂರು ರೂಪಾಯಿ. ಹಾ, ಡೈಲಿ ಏನ್ ರೇಟ್ ಇರುತ್ತೆ?
ಡೈಲಿ ಅರವತ್ತು ಎಪ್ಪತ್ತು ಇರುತ್ತೆ. ಹಬ್ಬ ನೂರು ರೂಪಾಯಿ ಆಯ್ತು ಅಷ್ಟೇ.
ಎಲ್ಲಿಂದ ಬರ್ತಾ ಇದೆ ನಿಮ್ಗೆಲ್ಲ ಮ- ಮಳೆಕಾಯಿ?
ನಮ್ಮ ಸುತ್ತ ಹಳ್ಳಿ ಸುತ್ತ ನಾವು ರೈತರದ್ದು ಬರ್ತದೆ.
ರೈತರಿಗೆ
ಇನ್ಯಾರ ತರನ?
ಹಬ್ಬದ ವ್ಯಾಪಾರ ನಡೀತಾ ಇದೆ. ಅಂದ್ರೆ ಮಧ್ಯಾಹ್ನ ಮೇಲೆ ಏನಿದೆ ವ್ಯಾಪಾರ.
ಮುಂದೆ ಬರೀ
ಟಮಾಟ ಇಪ್ಪತ್ತು ರೂಪಾಯಿ, ನೂರು ರೂಪಾಯಿ ಐದು ಕೆಜಿ, ಆರು ಕೆಜಿ.
ನೂರು ರೂಪಾಯಿಗೆ ಐದು ಕೆಜಿ, ಆರು ಕೆಜಿ ಟೊಮೊಟೊ.
ಐದು ಕೆಜಿ, ಆರು ಕೆಜಿ.
ಮೆಣಸಿನ್ಕಾಯಿ ಏನ್ ರೇಟು?
ಮೆಣಸಿನ್ಕಾಯಿ ಹಣ ಅರವತ್ತು ರೂಪಾಯಿ ಕೆಜಿ.
ಹಾ,
ಇಲ್ಲ, ಒಂದ್ ಸ್ವಲ್ಪ ಜಾಸ್ತಿ ಆಗಿದೆ.
ವ್ಯಾಪಾರ ಆಗ್ತಿದೆಯಾ ಚೆನ್ನಾಗಿ?
ಇನ್ನೊಂದು ಸ್ವಲ್ಪ ಮಧ್ಯಾಹ್ನ ಮೇಲೆ ವ್ಯಾಪಾರ ಆಗುತ್ತೆ.
ಮದುವೆ ಮೇಲೆ ವ್ಯಾಪಾರ.
ಈಗ ಬೆಳಿಗ್ಗೆ ಅಲ್ವಾ, ಮಧ್ಯಾಹ್ನ ಮೇಲೆ ಸ್ವಲ್ಪ ಜಾಸ್ತಿ.
ಬರ್ತಾರ ಜನ? ಜನ ಬರ್ತಾರ ಇಲ್ಲಿ?
ಇಲ್ಲ, ಇದು ಜನ ಎಲ್ಲಿ ಬರ್ತಾರೆ?
ಹ್ಮ್,
ಜನನೇ ಬರಲ್ಲ. ರೋಡ್ ಇಲ್ಲೇನಲ್ಲ ಅಲ್ಲಿ.
ಎಲ್ಲಿ?
ಮಾಲಿಂತವ ಮಾಲಿಂತವ.
ವಾ, ಮತ್ತೆ ಮತ್ತೆ ಹೆಂಗ್ ವ್ಯಾಪಾರ ನಿಮ್ದೀಗ?
ವ್ಯಾಪಾರ ಇಲ್ಲ.
ಮತ್ತೆ ಸುಮ್ನೆ ಬಂದ್ ಕೂತಿದ್ದೀರಾ?
ಏನ್ ಮಾಡೋದು?
ಹಾ,
ವ್ಯಾಪಾರ ಮಾಡ್ಬೇಕು, ಬಂದ್ ಕೂತಿದೀವಿ. ಹತ್ತು ರೂಪಾಯಿ ಐದು ರೂಪಾಯಿ ಅಷ್ಟೇ.
ಹತ್ತು ರೂಪಾಯಿ ಐದು ರೂಪಾಯಿ ಹೆಂಗೆ ಕಟ್ಟಲೆ?
ಕಟ್ಟ ಅರವತ್ತು ರೂಪಾಯಿ ಎಪ್ಪತ್ತು.
ಸರಾ?
ರೇಟು ಇವತ್ತು ಹಬ್ಬ ಅಂತ ಡಿಮ್ಯಾಂಡು. ಡೈಲಿ ಅಂದ್ರೆ ಒಂದು ಐವತ್ತು ಅರವತ್ತು ರೂಪಾಯಿ ಇರುತ್ತೆ. ಚೆಂಡು ಹೂ ಮಾರ ಐವತ್ತು ರೂಪಾಯಿ.
ಮಾರ
ಹಾಂ, ಸಾವಂತಿಗೆ ನೂರು ರೂಪಾಯಿ ಮಾರು. ಹ್ಞೂ, ಅದು ಚಾಂದಿನಿ ಬಂದು ಸಣ್ಣ ಹೂವು, ಅದು ಎಂಬತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ ಮಾರು. ಕ್ವಾಲಿಟಿ ಮೇಲೆ ಡಿಪೆಂಡ್ ಇರುತ್ತೆ. ಇದು ಇದಕ್ಕಿಂತ ಕ್ವಾಲಿಟಿ ಇರುತ್ತೆ, ಇದಕ್ಕಿಂತ ಕ್ವಾಲಿಟಿ ನೂರ ಇಪ್ಪತ್ತು.
ರೆಗ್ಯುಲರ್ಗಿಂತ ಇವತ್ತು ಜಾಸ್ತಿನಾ ಇಲ್ಲ ಇವತ್ತು ಕಮ್ಮಿ?
ಹಾಂ, ಈ ರೆಗ್ಯುಲರ್ ಆಗಿ ಇವತ್ತು ಜಾಸ್ತಿ ಹಬ್ಬ ಅಂತ.
ನಿನ್ನೆ ನಿನ್ನೆ ಮೊನ್ನೆ ಎಲ್ಲ ಕಮ್ಮಿ ಇತ್ತು, ಇವಾಗ ರೈಸ್ ಹಬ್ಬದ ಇದರಿಂದ
ಹಬ್ಬದ ಸೀಸನ್ ಇಂದ ಜಾಸ್ತಿ ಐತೆ. ಎಲ್ಲಿಂದ ತರಿಸ್ತಾ ಇದ್ದೀರಾ?
ಚಿಕ್ಕಬಳ್ಳಾಪುರ, ಬೆಂಗಳೂರು.
ಅಲ್ಲಿಂದ ತರಿಸ್ತಾ ಇದ್ದೀರಾ. ಇಲ್ಲಿ ಲೋಕಲ್ ಯಾರು ಬೆಳೀತಾ ಇಲ್ಲ ಜನ?
ಲೋಕಲ್ ಅಷ್ಟೊಂದು ಬೆಳೀತಾ ಇಲ್ಲ ಇಲ್ಲಿ. ಅದೇ ಸಾವಂತಿಗೆ ಎಲ್ಲ ಬೆಳೀತಾರೆ, ಗುಲಾಬಿ ಐಟಮ್ ಯಾವುದು ಬೆಳೀತಾರೆ, ಅವೆಲ್ಲ ಬೆಂಗಳೂರಿಂದ.
ಹಾ.